ಓಂ ಗಣಾನಾಂ ತ್ವಾ ಗಣಪತಿಗುಂ ಭವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣ ಬ್ರಹ್ಮಣಸ್ಪತಾನ್ ಶೃಣ್ವನ್ನೋದಿವಿಶ್ರೀದಶಾದನಂ. ಓಂ ಶ್ರೀ ಮಹಾಗಣಾಧಿಪತಯೇ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದು ಮೇಯಲ್ಲಿ ಕೇತು ಕನ್ಯಾ ರಾಶಿಯಿಂದ ಸಿಂಹರಾಶಿಗೆ ಪ್ರವೇಶ ಆಗ್ತಾ ಇದ್ದಾನೆ. ಹದಿನೆಂಟು ತಿಂಗಳ ಕಾಲ ಅಲ್ಲಿರ್ತಕ್ಕಂಥದ್ದಿರುತ್ತೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ದ್ವಾದಶ ರಾಶಿ ದ್ವಾದಶ ಲಗ್ನದವರಿಗೆ ಕೇತುವಿನ ಫಲ ಏನು? ಕೇತು ಮೋಕ್ಷಕ್ಕೆ ಕಾರಕ, ಕೇತು ಆಧ್ಯಾತ್ಮಕ ಒಂದು ಕಾರಕ, ಕೇತು ಒಂದು ರೀತಿಯಾಗಿ ಸಮಸ್ಯೆಯನ್ನು ನಿರ್ಮೂಲನೆಯನ್ನು ಮಾಡ್ತಕ್ಕಂಥದ್ದು, ಅದಕ್ಕೆ ಮೋಕ್ಷಕಾರಕ ಅಂತ ಕರಿತೀವಿ. ಯಾವ ಸ್ಥಾನದಲ್ಲಿ ಕೂತಿರುತ್ತೋ ಅದಕ್ಕೆ ಮೋಕ್ಷವನ್ನು ಕೊಡುತ್ತೆ ಆ ಫಲಗಳನ್ನು. ಅದಕ್ಕೆ ವಿಭಿನ್ನ ಪಾತ್ರ ಕೇತು ವಹಿಸ್ತದೆ. ಕೇತುವಿನ ಅನಲೈಸ್ ಮಾಡೋದು ತುಂಬ ಕಷ್ಟ. ನಮ್ಮ ಕರ್ಮಾನುಸಾರವಾಗಿ ಯಾವ ಫಲಗಳನ್ನು ನಾವು ಎಕ್ಸ್ಪೆಕ್ಟೇಷನ್ ಮಾಡ್ಕೊಂಡಿರ್ತೀವೋ, ಫಾರ್ ಎಕ್ಸಾಂಪಲ್ ಚತುರ್ಥ ಭಾವದಲ್ಲಿ ಕೇತು ಕೂತಿದೆ ಎಂದಾಗ ಯಾವಾಗಲೂ ಕೂಡ ಮನೆಯ ಬಗ್ಗೆ, ಆಸ್ತಿಯ ಬಗ್ಗೆ, ಅಥವಾ ನಾನು ಮನೆ ನಿರ್ಮಾಣ ಮಾಡಬೇಕು, ಕಟ್ಟಲಿಲ್ಲ ಕಟ್ಟಲಿಲ್ಲ ಅಂತ ಯೋಚನೆ ಮಾಡ್ತಾ ಹೋದರೆ ಇದು ನಿಗೂ ಅದು ಮೋಕ್ಷವನ್ನು ಕೊಟ್ಟುಬಿಡುತ್ತೆ, ಅದು ಫಲಗಳು ಕಡಿಮೆ ಆಗುತ್ತೆ. ಇದು ಕೇತುವಿನ ತತ್ವ. ಕೇತು ರಾಹು ಶಾಂತಿ, ಸರ್ಪಶಾಂತಿ ಮಾಡಿಸೋದಲ್ಲ. ಕೇತು ಯೂಶಲಿ ಮೋಕ್ಷಕಾರಕ ಅಂತ ನೋಡಿದ್ವಿ. ಜೊತೆಗೆ ಕೇತು ಪೆಟ್ ಅನಿಮಲ್ಗೆ ಭಾಳ ಮುಖ್ಯ ಕಾರಕ, ಜೊತೆಗೆ ನಮಗೆ ಜೈಲ್ ಕಾರಕ ಅಂತ ಕರಿತೀವಿ. ವೆಟರ್ನರಿ ಡಾಕ್ಟರ್ಸ್ಗೆ ಭಾಳ ಕಾರಕ. ಇವೆಲ್ಲ ವಿಚಾರಗಳನ್ನು ಭಾಳ ಬೇಕಾದಷ್ಟು ಆಯಾ ಫಲಗಳನ್ನು ಆಧಾರವಾಗಿ ಆ ಕ್ಷೇತ್ರ ಫಲಗಳನ್ನು ಇಟ್ಟು ನೋಡಬೇಕಾಗಿರ್ತಕ್ಕಂಥದ್ದು ಅನಿವಾರ್ಯತೆ ಇದೆ. ಇಲ್ಲಿ ಕೇತು ಯಾವಕ್ಕೆ ಯಾವ ಸ್ಥಾನದಲ್ಲಿ ಕೂತಿದೆ, ಏನು ಮೋಕ್ಷವನ್ನು ಕೊಡುತ್ತೆ, ಯಾವ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗುತ್ತೆ, ಯಾವ ಆಲೋಚನೆಗಳನ್ನು ದೂರ ಮಾಡಬೇಕಾಗಿರ್ತಕ್ಕಂಥದ್ದು ಅನಿವಾರ್ಯತೆ ಇದೆ. ಇದು ಬಹಳ ಮುಖ್ಯ. ದ್ವಾದಶ ರಾಶಿ ದ್ವಾದಶ ಲಗ್ನದವರಿಗೆ ಕೇತುವಿನ ಮಹತ್ವ ಯಾಕೆ ಮೋಕ್ಷವನ್ನು ಕೊಡ್ತಕ್ಕಂಥದ್ದಿರುತ್ತೆ ನೋಡ್ಕೊಂಬರೋಣ, ಬನ್ನಿ ನೋಡೋಣ. ನೋಡಿ, ಮೇಷರಾಶಿ ಮೇಷಲಗ್ನ ವಿಚಾರಗಳನ್ನು ತೋರೋಣ. ಪಂಚಮ ಸ್ಥಾನದ ಫಲಗಳನ್ನು ಕೇತು ಕೊಡುತ್ತೆ. ಯಾಕೆಂದರೆ ಸಿಂಹರಾಶಿಯಲ್ಲಿ ಕೂತಿದ್ದಾಗ ಸೂರ್ಯನ ಅಂಶ ಅಂತ ನೋಡಿದ್ವಿ. ಪಂಚಮ ಸ್ಥಾನ ಪ್ರೀತಿಯ ಸ್ಥಾನ, ಪೂರ್ವಪುಣ್ಯ ಸ್ಥಾನ, ಆಧ್ಯಾತ್ಮಿಕವಾದಂಥ ಸ್ಥಾನ, ಪ್ರೀತಿಯ ಸ್ಥಾನ, ಕ್ರಿಯೇಟಿವ್ ಸ್ಥಾನ. ಇಲ್ಲಿ ಭಾಳ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗತ್ತೆ. ಇದು ಯಾವುದರಲ್ಲ ಒಂದರಲ್ಲಿ ತುಂಬ ನಿಮಗೆ ಎಫೆಕ್ಟ್ ಕೊಡ್ತಕ್ಕಂಥ ಸಾಧ್ಯತೆ ಇರ್ತದೆ.
ಆದರೆ ಪಂಚಮ ಸ್ಥಾನ ಪ್ಯೂರಿಫೈ, ನಿಮಗೆ ಆಧ್ಯಾತ್ಮಿಕವಾದಂಥ ಒಲವು ಜಾಸ್ತಿ ಆಗುತ್ತೆ ಮೇಷರಾಶಿ ಮೇಷಲಗ್ನದವ್ರಿಗೆ. ಮ್ಯಾಕ್ಸಿಮಮ್ ನೋಡ್ಕೊಳ್ಳಿ. ಆದರೆ ಪ್ರೀತಿಯ ವಿಚಾರದಲ್ಲಿ ಎಚ್ಚರಿಕೆ, ಅದು ಅನಲೈಸ್ ಮಾಡೋದು ಕಷ್ಟ. ತುಂಬ ಅದನ್ನು ಪೊಸೆಸಿವ್ನೆಸ್ ತಗೊಳಕ್ಕೆ ಹೋಗ್ಬೇಡಿ, ತುಂಬಾ ಅದರ ಬಗ್ಗೆ ಆಲೋಚನೆಗಳನ್ನು ಮಾಡಲಿಕ್ಕೆ ಹೋಗ್ಬೇಡಿ. ಇದು ಭಾಳ ಸಮಸ್ಯೆಯನ್ನು ತರುತ್ತೆ. ಆದರೆ ಆರೋಗ್ಯದಲ್ಲಿ ಸಮಸ್ಯೆಯನ್ನು ತರಬಹುದು, ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅಗತ್ಯ, ಭಾಳ ಮುಖ್ಯವಾಗಿ. ಹಾಗೆ ಇಲ್ಲಿ ಆ ಥರದ ಸಮಸ್ಯೆ ಇದ್ದಾಗ ಗಣಪತಿಯನ್ನು ಪ್ರಾರ್ಥನೆ ಮಾಡಿಕೊಳ್ಳಿ, ಗಣಪತಿಯ ಸ್ತೋತ್ರಗಳನ್ನು ಪಠನೆ ಮಾಡಿ, ಖಂಡಿತ ಶುಭ ಆಗುತ್ತೆ. ಹಾಗೆ ವೃಷಭ ರಾಶಿ ವೃಷಭ ಲಗ್ನಕ್ಕೆ ನೋಡೋಣ. ವೃಷಭ ರಾಶಿ ವೃಷಭ ಲಗ್ನಕ್ಕೆ ಚತುರ್ಥ ಭಾವದ ಫಲ ಅಂತ ನೋಡಿದ್ವಿ. ನಾಲ್ಕರ ಭಾವ ವಿದ್ಯಾಸ್ಥಾನ ಅಂತ ನೋಡಿದ್ವಿ, ಮನೆಯ ಸ್ಥಾನ ಅಂತ ನೋಡಿದ್ವಿ, ಜಮೀನು ಸ್ಥಾನ ಅಂತ ನೋಡಿದ್ವಿ, ಫಾರ್ಮಿಂಗ್ ಸ್ಥಾನ ಅಂತ ನೋಡಿದ್ವಿ. ಈ ನಾಲ್ಕರ ಸ್ಥಾನದಲ್ಲಿ ಕೇತು ಸ್ವಲ್ಪ ಮಟ್ಟಿಗೆ ನಿಮಗೆ ನಿಮ್ಮ ಹಣಕಾಸಿನ ಮೇಲೆ ಕೆಲವೊಂದು ಪರಿಣಾಮಗಳನ್ನು ಬೀರ್ಬೋದು, ಅಥವಾ ಮನೆಯ ವಿಚಾರದಲ್ಲಿ ಸ್ಥಾನ ಪಲ್ಲಟೆಯನ್ನು ಮಾಡ್ಬೋದು, ಮನೆಯ ನಿರ್ಮಾಣದಲ್ಲಿ ವಿಳಂಬತೆಯನ್ನು ತೋರಿಸ್ಬೋದು, ವಿದ್ಯಾಭ್ಯಾಸದಲ್ಲಿ ಕೊರತೆಯನ್ನು ಆಗ್ಬೋದು. ಇವೆಲ್ಲ ವಿಚಾರದಲ್ಲಿ ಜಾಗರೂಕತೆ ಇರಬೇಕಾಗಿರ್ತಕ್ಕಂಥ ಅನಿವಾರ್ಯತೆ. ಇದರಲ್ಲಿ ಗುರುಗಳ ಇಷ್ಟರಲ್ಲೂ ಸಮಸ್ಯೆಗಳು ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಯಾವುದರಲ್ಲ ಒಂದು, ಅದರ ಬಗ್ಗೆ ಆಲೋಚನೆಗಳನ್ನು ಜಾಸ್ತಿ ಮಾಡಲಿಕ್ಕೆ ಹೋಗಬೇಡಿ. ಅದಕ್ಕೋಸ್ಕರ ಹೇಳಿದ್ದು, ಕೇತು ಯಾವಾಗ ಜಾಸ್ತಿ ಅದರ ಬಗ್ಗೆ ಆಲೋಚನೆಗಳನ್ನು ಜಾಸ್ತಿ ಮಾಡೋಕ್ಕೆ ನಾವು ಸ್ಟಾರ್ಟ್ ಮಾಡ್ತೀವೋ ಅದು ಮೋಕ್ಷವನ್ನು ಕೊಟ್ಟು ಬಿಡುತ್ತೆ. ಏನೂ ಇಲ್ಲ, ನೋ ಪ್ರಾಬ್ಲಮ್, ಚೆನ್ನಾಗಿದ್ದೇವೆ, ವಿದ್ಯಾಭ್ಯಾಸ ಸೂಪರಾಗಿ ಮಾಡ್ತೀನಿ ನಾನು, ತಲೆನೇ ಕೆಡಿಸ್ಕೋಬಾರ್ದು, ನಂದೇನು ಏನು ರೈಟ್ ವೇಯಲ್ಲಿ ಓದಬೇಕಾ ಅದನ್ನು ಓದ್ಕೊಳ್ಳಿ. ಗಣಪತಿಯ ಅಷ್ಟೋತ್ತರಗಳನ್ನು ಪಠನೆ ಮಾಡಿ, ಓಂ ಗಂ ಗಣಪತಯೇ ನಮಃ ಮಂತ್ರಗಳನ್ನು ಹೇಳ್ಕೊಳ್ಳಿ, ಕೇತು ಶಾಂತಿ ಅಗತ್ಯವಾಗಿ ಬೆಳೆದೋಗುತ್ತೆ. ಹಾಗೆ ಮಿಥುನ ರಾಶಿ ಮಿಥುನ ಲಗ್ನಕ್ಕೆ ತೃತೀಯ ಭಾವ ಉಪಜಯ ಸ್ಥಾನ ಒಳ್ಳೆಯದೇ ಇದೆ. ಆದರೆ ಅತಿಯಾದಂಥ ಧೈರ್ಯ ನಾನು ಮಾಡೇ ಮಾಡ್ತೀನಿ ಅಂತ ಮೊಂಡುತನಕ್ಕೆ ಹೋದರೆ ಕೇತು ಮೋಕ್ಷವನ್ನು ಕೊಡುತ್ತೆ. ಜೊತೆಗೆ ಇಲ್ಲಿ will power ಕಡಿಮೆ ಆಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ ತೃತೀಯ ಭಾವದಲ್ಲಿ. ಉಪಜಯ ಸ್ಥಾನದಲ್ಲಿ ಕ್ರೂರಗ್ರಹಗಳಿದ್ದರೆ ಅಭಿವೃದ್ಧಿ ಕೊಡುತ್ತೆ. ತುಂಬ ಎಫೆಕ್ಟಿವ್ ಆಗಿ ನಾನು ಮಾಡೇ ಮಾಡ್ತೀನಿ ಅಂತ ಹೋದರೆ ಅದಕ್ಕೆ ಮೋಕ್ಷ ಕೊಡುತ್ತೆ. ತೃತೀಯ ಭಾವ ಪ್ರಯತ್ನಕ್ಕೆ ತಿಲಾಂಜಲಿಯನ್ನು ಬಿಟ್ಟುಬಿಡುತ್ತೆ. ತೃತೀಯ ಭಾವ ನಿಮ್ಮ ಸಹೋದರ ಸಹೋದರಿಯಲ್ಲಿ ಭಿನ್ನಾಭಿಪ್ರಾಯವನ್ನು ತಂದುಕೊಟ್ಬಿಡುತ್ತೆ, ಮನಸ್ತಾಪಗಳನ್ನು ತಂದುಕೊಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಇವೆಲ್ಲ ವಿಚಾರದಲ್ಲಿ ಎಚ್ಚರ. ಪ್ರಯಾಣ, ಪ್ರಯಾಣದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳು ಬರ್ಬೋದು. ಇದರಲ್ಲಿ ಯಾವುದಾದ್ರೂ ಒಂದು ಸಮಸ್ಯೆಯನ್ನು ಇರುತ್ತೆ. ಆದರೆ ಮಿಥುನ ರಾಶಿ ಮಿಥುನ ಲಗ್ನಕ್ಕೆ ಖಂಡಿತವಾಗಿ ಗುಡ್ಡೆ ಇದೆ, ತೊಂದರೆ ಇಲ್ಲ. ತುಂಬಾ ಅತಿಯಾದಂಥ ವ್ಯಾಮೋಹಕ್ಕೊಳಗಾಗಬೇಡಿ. ಕೇತು ಒಳ್ಳೆಯ ಫಲಗಳನ್ನು ನಿಮ್ಮ ದಶಾಭುಕ್ತಿ ಕಾಲದಲ್ಲಿ ಕೇತು ದಶ ಕೇತು ಭಕ್ತಿ ನಡೀತಾ ಇದ್ದಂಥ ಸಂದರ್ಭ ಕೊಟ್ಟೆ ಕೊಡುತ್ತೆ. ಹಾಗೆ ಕಟಕ ರಾಶಿ ಕಟಕ ಲಗ್ನಕ್ಕೆ ನೋಡೋಣ. ಧನಸ್ಥಾನದಲ್ಲಿ ಕೇತು, ಕುಟುಂಬದಲ್ಲಿ ಸೌಖ್ಯ ಕಡಿಮೆ ಆಗ್ಬೋದು, ಧನ ಹಣಕಾಸಿನೆಲ್ಲ ಕಟ್ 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 ಆಗ್ತಕ್ಕಂಥದ್ದು ಇರ್ಬೋದು, ಭಯಭೀತಿ ಬರ್ತಕ್ಕಂಥ ಸಾಧ್ಯತೆ ಇರ್ಬೋದು, ಮನಸ್ಸಲ್ಲಿ ಅಲ್ಲೋಲ ಕಲ್ಲೋಲವಾಗಿರ್ತಕ್ಕಂಥ ವಾತಾವರಣ ತರ್ಬೋದು. ಕಟಕ ರಾಶಿ ಕಟಕ ಲಗ್ನಕ್ಕೆ ಭಾಳ ವಿಶೇಷವಾಗಿ ಗಣಪತಿ ದೇವಸ್ಥಾನವನ್ನು ಭೇಟಿ ಮಾಡಿ, ಗಣಪತಿಗೆ ಗರಿಕೆ ಆಹಾರವನ್ನು ಕೊಡ್ತಕ್ಕಂಥ ಕೆಲಸ ಮಾಡಿ. ತುಂಬ ವ್ಯಾಮೋಹಕ್ಕೆ ಒಳಗಾಗಬೇಡಿ, ಸ್ವಲ್ಪ ಚಟಕ್ಕೆ ದಾಸರಾಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಏನಾದರೂ ತಾವು ದಮ್ಮೊಡಿತಕ್ಕಂಥ ಸಾಧ್ಯತೆ ಇದ್ದರೆ ಅದು ಇನ್ನೂ ವಿಪರೀತ ಜಾಸ್ತಿ ಆಗಿಬಿಡುತ್ತೆ. ಅದರ ಬಗ್ಗೆ ಸ್ವಲ್ಪ ಆಲೋಚನೆಗಳನ್ನು ಮಾಡಿ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಬಲವನ್ನು ಬೆಳೆಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ಸಿಂಹರಾಶಿ ಸಿಂಹಲಗ್ನಕ್ಕೆ ತನ್ನ ಒಂದು ಅವಲೋಕನ, ತನ್ನ ತಪ್ಪಿನ ಅವಲೋಕನಗಳನ್ನು ಮಾಡ್ತಕ್ಕಂಥದ್ದು ಒಂದು ರೀತಿ, ನಾನು ಮಾಡಿದ್ದೇ ಸರಿ ಅಂತಕ್ಕಂಥದ್ದು ಒಂದು ರೀತಿ, ನನ್ನಿಂದಲೇ ಆಗಿದ್ದು ಅಂತಕ್ಕಂಥದ್ದು ಒಂದು ರೀತಿ, ಇವೆಲ್ಲ ಬೆಳೆಸ್ಕೊಂಡ್ರೆ ಮ್ಯಾಕ್ಸಿಮಮ್ ಸಮಸ್ಯೆ ಕಟ್ಟಿಟ್ಟ ಬುತ್ತಿ. ಆರೋಗ್ಯದಲ್ಲಿ ಸಮಸ್ಯೆ ಬರಬಹುದು. ಆಧ್ಯಾತ್ಮಿಕವಾದಂಥ ಒಲವನ್ನು ಸಿಂಹರಾಶಿ ಸಿಂಹಲಗ್ನದವರು ಬೆಳೆಸ್ಕೋಬೇಕಾಗ್ತದೆ. ಕುಟುಂಬ ಸೌಖ್ಯ ಕಡಿಮೆ ಆಗ್ತದೆ. ಮೊಟ್ಟ ಮೊದಲದಾಗಿ ನೋಡ್ಕೊಳ್ಳಿ, ಎಲ್ಲೋ ಹೋಗಿ ದೇವಸ್ಥಾನದಲ್ಲಿರ್ತಕ್ಕಂಥ ಬಂದ್ಬಿಡುತ್ತೆ, ಒಬ್ಬೊಬ್ಬರೇ ಇರಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಬರುತ್ತೆ, ಏಕಾಂಗಿ ಆಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಆದರೆ ಇದಕ್ಕೆಲ್ಲ ಯೋಚನೆ ಮಾಡಿದಾಗ ಆಧ್ಯಾತ್ಮಿಕವಾಗಿದ್ದರೆ ಬ್ಯೂಟಿಫುಲ್ ಫಲಗಳನ್ನು ಕೊಡುತ್ತೆ. ರಿಸರ್ಚ್ ರಿಲೇಟೆಡ್ ಆಗಿರ್ತಕ್ಕಂಥ ಫಲಗಳಲ್ಲಿ ಅತ್ಯದ್ಭುತವಾಗಿರ್ತಕ್ಕಂಥ ಒಂದು ಫಲಗಳನ್ನು ಕೊಡ್ತಕ್ಕಂಥದ್ದು ಸಿಂಹರಾಶಿ ಸಿಂಹಲಗ್ನಕ್ಕೆ ಬರುತ್ತೆ. ಹಾಗೆ ಕನ್ಯಾ ರಾಶಿ ಕನ್ಯಾ ಲಗ್ನಕ್ಕೆ ಬಂದಾಗ ನೋಡಿ, ಹನ್ನೆರಡರ ಸ್ಥಾನ ವ್ಯಯಸ್ಥಾನ ಅಂತ ನೋಡಿದ್ವಿ, ಮೋಕ್ಷ ಸ್ಥಾನ ಹನ್ನೆರಡರ ಸ್ಥಾನ ಅಂತ ನೋಡಿದ್ವಿ. ಕನ್ಯಾ ರಾಶಿ ಕನ್ಯಾ ಲಗ್ನಕ್ಕೆ ಲಗ್ನದಲ್ಲಿದ್ದ ಎಲ್ಲವನ್ನ ಮೋಕ್ಷವನ್ನು ಮಾಡ್ತಕ್ಕಂಥದ್ದಿರುತ್ತೆ. ಆದರೆ ಸ್ವಲ್ಪ ಪೆಟ್ಟು ಬೀಳ್ತಕ್ಕಂಥ ಸನ್ನಿವೇಶಗಳು, ಇನ್ಫೆಕ್ಷನ್ ಆಗ್ತಕ್ಕಂಥ ಸನ್ನಿವೇಶಗಳು ಇರೋದ್ರಿಂದ ತಾವು ಬಿಳಿ ಎಳ್ಳನ್ನು ದಾನ ಕೊಡ್ತಕ್ಕಂಥ ಕೆಲಸ ಮಾಡಿ, ಗಣಪತಿ ಅಷ್ಟೋತ್ತರಗಳನ್ನು ಪಠನೆ ಮಾಡಿ. ತುಲಾರಾಶಿ ತುಲಾ ಲಗ್ನಕ್ಕೆ ತುಂಬ ಪೊಸೆಸಿವ್ನೆಸ್ ಆದರೆ ಪ್ರೀತಿಯಲ್ಲಿ ಮೋಸ ಹೋಗ್ಬೋದು, ಲಾಭದಲ್ಲಿ ಕೊರತೆಗಳುಂಟಾಗ್ಬೋದು, ಅಥವಾ ತುಂಬ ಎಲ್ಲ ರೀತಿಯಾದಂಥ ಲಾಭಗಳನ್ನು ತಾವು ಕಳ್ಕೋಬೋದು. ಯಾವುದ್ರಲ್ಲಿ ಒಂದಲ್ಲಾದರೂ ಆಗ್ತದೆ. ಅತಿಯಾದಂಥ ಲಾಭವನ್ನು ತುಲಾರಾಶಿ ತುಲಾ ಲಗ್ನದವ್ರು ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ಇಲ್ಲಿ ಸ್ವಲ್ಪ ಸಮಸ್ಯೆ ಬರ್ತಕ್ಕಂಥದ್ದಿರುತ್ತೆ. ಎಷ್ಟು ಬರುತ್ತೋ ಅಷ್ಟಕ್ಕೆ ಆನಂದ ಆನಂದಿಸ್ತಾ ಹೋದರೆ ಮ್ಯಾಕ್ಸಿಮಮ್ ಅತಿಯಾದಂಥ ಲಾಭವನ್ನು ಕೇತು ತಂದುಕೊಟ್ಬಿಡುತ್ತೆ. The excellent ಪೀರಿಯಡನ್ನು ತುಲಾರಾಶಿ ತುಲಾ ಲಗ್ನಕ್ಕೆ ತಂದುಕೊಟ್ಬಿಡುತ್ತೆ. ಹಾಗೆ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನಕ್ಕೆ ದಶಮ ಸ್ಥಾನ, ಹೆಸರು ಕೀರ್ತಿ ಪ್ರತಿಷ್ಠಾ ಸ್ಥಾನ ಅಂತ ನೋಡಿದ್ವಿ, ಧನಸ್ಥಾನ ಅಂತ ನೋಡಿದ್ವಿ, ತಂದೆಯ ಆಸ್ತಿಯ ಸ್ಥಾನ ಅಂತ ನೋಡಿದ್ವಿ. ಇವೆಲ್ಲ ವಿಚಾರದಲ್ಲಿ ನೀವು ಅತಿಯಾದಂಥ ವ್ಯಾಮೋಹವನ್ನು ಬಳಸ್ಕೊಬಿಡಿ. ಕೇಂದ್ರಗತ ಆಗಿರೋದ್ರಿಂದ ಕೇತು ಶುಭ ಫಲಗಳನ್ನು ಕೊಡಲೇಬೇಕಾಗತ್ತೆ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನಕ್ಕೆ. ಆದರೆ ಕೆಲವೊಮ್ಮೊಮ್ಮೆ ಅವಕಾಶಗಳಿಂದ ವಂಚಿತರನ್ನಾಗಿ ಮಾಡಬಹುದು.
ಒಳ್ಳೆಯ ಸ್ಥಾನ, ರಾಜಕೀಯ ಸ್ಥಾನದಲ್ಲಿ ಕೊಂಚ ಸಮಸ್ಯೆಯನ್ನು ತರಬಹುದು ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನಕ್ಕೆ. ಈ ವಿಚಾರದಲ್ಲಿ ಜಾಗರೂಕತೆಯಾಗಿ ನೋಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಅತಿಯಾದಂಥ ವ್ಯಾಮೋಹವನ್ನು ಬೆಳೆಸ್ಕೋಬೇಡಿ. ಗಣಪತಿ ಅಷ್ಟೋತ್ತರಗಳನ್ನು ಪಠನೆ ಮಾಡ್ಕೊಳ್ಳಿ, ಸುಬ್ರಹ್ಮಣ್ಯನ ಆರಾಧನೆಯನ್ನು ಮಾಡ್ಕೊಳ್ಳಿ, ಶುಭ ಆಗ್ತಕ್ಕಂಥದ್ದು ಇರುತ್ತೆ. ಹಾಗೆ ಧನುರಾಶಿ ಧನುಲಗ್ನಕ್ಕೆ ನೋಡಿ, ಸಹಾಯ ಹಸ್ತದ ಕೊರತೆ ಕಡಿಮೆ ಆಗುತ್ತೆ. ಆರೋಗ್ಯದಲ್ಲಿ ಸಮಸ್ಯೆ ಬರಬಹುದು, ಪ್ರಯಾಣ ವಿಳಂಬತೆಯನ್ನು ತೋರಿಸ್ಬೋದು. ಟ್ರಾವೆಲಿಂಗ್ ಏಜೆನ್ಸಿ ನಡೆಸ್ತಾ ಇದ್ರ ಅಲ್ಲಿ ಸ್ವಲ್ಪ ಕೊರತೆಗಳು ಉಂಟಾಗ್ಬೋದು. ಕೇತು ಮೋಕ್ಷ ಒಂಬತ್ತರ ಸ್ಥಾನ, ತಮ್ಮ ಬುದ್ಧಿಯ ಸ್ಥಾನ, ಭಾಗ್ಯ ಸ್ಥಾನದಲ್ಲಿ ಕೇತು ನಿಮ್ಮ ಭಾಗ್ಯವನ್ನು ಇದ್ದಕ್ಕಿದ್ದಾಗೆ ಅಭಿವೃದ್ಧಿ ಆಗ್ತಕ್ಕಂಥದ್ದು ಕುಂಠಿತ ಆಗಬಹುದು. ಈ ವಿಚಾರದಲ್ಲಿ ಕೇತು ನಿಮ್ಮ ಜಾತಕದಲ್ಲಿ ಎಲ್ಲಿದೆ ನೋಡ್ಕೋಬೇಕಾಗಿರ್ತಕ್ಕಂಥದ್ದು, ಹಾಗೆ ಗೋಚಾರ ಫಲವನ್ನು ನೋಡ್ಕೋಬೇಕಾಗಿರ್ತಕ್ಕಂಥದ್ದು ಅಗತ್ಯತೆ ಇದೆ. ಕೇತು ಮೋಕ್ಷವನ್ನು ಕೊಡ್ತದೆ. ಉಪಜಯ ಸ್ಥಾನ ರಾಹು ಚೆನ್ನಾಗಿ ಕೊಡ್ತದೆ, ಕೇತು ಮೋಕ್ಷವನ್ನು ಕೊಡ್ತಕ್ಕಂಥದ್ದು ಕೇತು ಶಾಂತಿ ಅಗತ್ಯತೆ ಇದೆ. ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಗಣಪತಿಗೆ ಗರಿಕೆಹಾರವನ್ನು ಕೊಡ್ತಕ್ಕಂಥದ್ದು ಧನುರಾಶಿ ಧನುಲಗ್ನಕ್ಕೆ ಭಾಳ ಮುಖ್ಯ. ಹಾಗೆ ಮಕರ ರಾಶಿ ಮಕರ ಲಗ್ನಕ್ಕೆ ನೋಡಿದಾಗ ಅಷ್ಟಮ ಸ್ಥಾನದಲ್ಲಿ ಕೇತು ಒಂದಲ್ಲ ಒಂದು ಡೇಂಜರ್ಸ್ ಕೊಡುತ್ತೆ, ಒಂದಲ್ಲ ಒಂದು ಕಷ್ಟಗಳನ್ನು ನಿರ್ಮೂಲನೆ ಮಾಡಿಬಿಡುತ್ತೆ. ಭೂಮಿಯಿಂದ ವಿಪರೀತ ಲಾಭವನ್ನು ಕೆಲವೊಮ್ಮೆ ಕೊಡಬಹುದು, ಶತ್ರುಗಳಿಂದ ಕಾಟಗಳನ್ನು ಕೊಡ್ತಕ್ಕಂಥ ಸಾಧ್ಯತೆ ಇರುತ್ತೆ, ಅನ್ನೋನಾಗಿ ಸಮಸ್ಯೆಗಳನ್ನು ಕೊಡ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಭಾಳ ಸರಳವಾಗಿ ಹುರುಳಿಕಾಳನ್ನು ಆಗಿಂದಾಗೆ ದಾನ ಮಾಡ್ತಕ್ಕಂಥದ್ದು ಮಕರ ರಾಶಿ ಮಕರ ಲಗ್ನಕ್ಕೆ ಉತ್ತಮ. ನಿಮ್ಮ ದಶಾಭುಕ್ತಿಗಳಲ್ಲಿ ಕೇತು ದಶ ನಡೀತಾ ಇದೆಯಾ, ಸ್ವಲ್ಪ ಡೇಂಜರ್, ಕಾಲಿಗೆ ಪೆಟ್ಟು ಬೀಳ್ತಕ್ಕಂಥದ್ದು ಅನಿವಾರ್ಯತೆ ಇರ್ತಕ್ಕಂಥದ್ದು ಇರುತ್ತೆ. ಆದರೆ ಒಂದಲ್ಲ ಒಂದು ಸಮಸ್ಯೆಗೆ ಪರಿಹಾರವನ್ನು ಕೂಡ ಕೊಡ್ತದೆ, ಅದೇ ಕೇತುವಿನ ತತ್ವ. ಹಾಗೆ ಕುಂಭರಾಶಿ ಕುಂಭಲಗ್ನಕ್ಕೆ ನೋಡಿ, ಸಪ್ತಮ ಸ್ಥಾನ, ಎದುರಾಳಿಯ ಸ್ಥಾನ, ಅವಮಾನದ ಸ್ಥಾನ, ಸಂಗಾತಿಯ ಸ್ಥಾನ, ಇಲ್ಲಿ ವೈವಾಹಿಕ ಜೀವನದಲ್ಲಿ ಸಮಸ್ಯೆಯ ಸ್ಥಾನ, ಅಥವಾ ವ್ಯಾಪಾರದಲ್ಲಿ ಸಮಸ್ಯೆಯ ಸ್ಥಾನ, ಅಥವಾ ಅವಮಾನಗಳನ್ನು ದೂರ ಮಾಡ್ತಕ್ಕಂಥ ಸ್ಥಾನ. ಕೇತು ಸಪ್ತಮ ಸ್ಥಾನ ಕೇಂದ್ರ ಆಗಿರೋದ್ರಿಂದ ಕನ್ಸೆಷನ್ಸ್ ಇರುತ್ತೆ. ಕೇಂದ್ರಗತ ಅಂತ ನೋಡಿದ್ವಿ. ಈ ವೈವಾಹಿಕ ಜೀವನದಲ್ಲಿ ಸಮಸ್ಯೆ ತರ್ತಕ್ಕಂಥದ್ದು ಇರುತ್ತೆ, ಅದನ್ನು ಪ್ಯಾಚಪ್ ಮಾಡ್ತಕ್ಕಂಥದ್ದು ಇರುತ್ತೆ. ಸಾಧ್ಯವಾದಷ್ಟು ಗಣಪತಿಗೆ ಗರಿಕೆಹಾರವನ್ನು ಕೊಡಿ, ಗಣಪತಿ ಅಷ್ಟೋತ್ತರಗಳನ್ನು ಪಠನೆ ಮಾಡಿ, ಅಥವಾ ಓಂ ಕೆಂ ಕೇತುವೇ ನಮಃ, ಓಂ ಕೆಂ ಕೇತುವೇ ನಮಃ, ಓಂ ಕೆಂ ಕೇತುವೇ ನಮಃ ಈ ಮಂತ್ರಗಳನ್ನು ಹೇಳ್ಕೊಳ್ಳಿ, ಶುಭ ಆಗ್ತದೆ. ಹಾಗೆ ಮೀನರಾಶಿ ಮೀನಲಗ್ನಕ್ಕೆ ವಿಚಾರಕ್ಕೆ ಬರೋಣ. ಮೀನರಾಶಿ ಮೀನಲಗ್ನಕ್ಕೆ ಶತ್ರುವಿನ ದಮನ, ಕೋರ್ಟ್ ಕಚೇರಿ ವಿಚಾರದಲ್ಲಿ ಅತ್ಯಂತ ಗೆಲುವನ್ನು ಕೊಡ್ತಕ್ಕಂಥದ್ದಿರುತ್ತೆ, ಅದ್ಭುತವಾಗಿರ್ತಕ್ಕಂಥ ಕೆಲಸಗಳು ಆಗ್ತಕ್ಕಂಥದ್ದಿರುತ್ತೆ. ಆದರೆ ಒಂದಲ್ಲ ಒಂದರಲ್ಲಿ ಮೋಕ್ಷವನ್ನು ಕೊಡೋದು ನಿಮ್ಮ ಜಾತಕವನ್ನು ನೋಡ್ಕೋಬೇಕಾಗಿರುತ್ತೆ. ಒಟ್ಟಾರೆಯಾಗಿ ಧನುರಾಶಿ ಧನುಲಗ್ನಕ್ಕೆ ಉತ್ತಮವಾಗಿರ್ತಕ್ಕಂಥ ವಾತಾವರಣವನ್ನು ಕೇತು ತಂದುಕೊಡುತ್ತೆ. ಅನೇಕ ದಿನಗಳಿಂದ ಪೆಂಡಿಂಗ್ ಇರ್ತಕ್ಕಂಥ ಎಲ್ಲ ಕೆಲಸಗಳು ಆಗ್ತಕ್ಕಂಥದ್ದು ಆರರ ಸ್ಥಾನ ಅಂತ ನೋಡೋದು. ಆದರೆ ಮೋಕ್ಷ ಯಾವುದರಲ್ಲಿದೆ ಅಂತ ಜಾತಕಗಳನ್ನು ನೋಡ್ಕೊಳ್ಳಿ. ಯಾಕೆಂದರೆ ಕೇತು ಮೋಕ್ಷ ಸ್ಥಾನವನ್ನು ನೋಡುತ್ತೆ. ವ್ಯವಸಾಯದಲ್ಲಿ ಅಭಿವೃದ್ಧಿ, ಭೂಮಿಯಿಂದ ಅಭಿವೃದ್ಧಿ, ಕೆಲಸದಲ್ಲಿ ಅಭಿವೃದ್ಧಿಯನ್ನು ಕೊಡ್ತಕ್ಕಂಥದ್ದು ಕೇತುವಿನ ತತ್ವ ಆಗ್ತದೆ. ಇಷ್ಟು ದ್ವಾದಶ ರಾಶಿ ದ್ವಾದಶ ಲಗ್ನಗಳ ಕೇತುವಿನ ಫಲಾಫಲ, ಯಾರಿಗೆ ಮೋಕ್ಷ ಸ್ಥಾನ, ಯಾರಿಗೆ ಯಾವ ಮೋಕ್ಷ ಇದೆ ನೋಡ್ಕೊಳ್ಳಿ. ಸಾಧ್ಯವಾದಷ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ. ಹಾಗೆ ಪ್ರತಿಯೊಂದು ಈ ವಿಡಿಯೋಗಳನ್ನು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಯಾರಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.